ನ್ಯೂಸ್ ಫೈವ್ಗೆ ಸ್ವಾಗತ. ಸಿಆರ್ಸಿ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮೈಲಾರಪಟ್ಟಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆಯಿತು. ಮೈಲಾರಪಟ್ಟಣ ಸಿಆರ್ಸಿ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಸಮಾಜ ಸೇವಕಿ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷೆ ಎನ್ ಕೆ ವಸಂತಮಣಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ನಂತರ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವ ಮಕ್ಕಳಲ್ಲಿ ವಿವಿಧ ರೀತಿಯ ಪ್ರತಿಭೆ ಇರೋದನ್ನ ಪ್ರದರ್ಶನ ಮಾಡಲು ಒಂದು ವೇದಿಕೆಯಾಗಿದೆ. ಈ ವೇದಿಕೆಯಲ್ಲಿ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಆ ಕಲೆಗೆ ಪ್ರೋತ್ಸಾಹ ನೀಡೋದು ಶಿಕ್ಷಕರ ಪಾತ್ರ ಇದೆ. ಇದರ ಜೊತೆಗೆ ಪೋಷಕರ ಪಾತ್ರ ಕೂಡ ಮುಖ್ಯ ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಹಾಡು, ನೃತ್ಯ, ನಾಟಕ, ಏಕಪಾತ್ರಾಭಿನಯ ಪ್ರದರ್ಶನ ನಡೆಯಿತು. ಈ ಸಮಾರಂಭದಲ್ಲಿ ಮೈಲಾರಪಟ್ಟಣ ಸಿಆರ್ಸಿ ಕೆಂಪೇಗೌಡ, ಮೈಲಾರಪಟ್ಟಣ ಶಾಲೆಯ ಮುಖ್ಯ ಶಿಕ್ಷಕ ಕೃಷ್ಣಮೂರ್ತಿ, ದೇವಲಾಪುರ ಹೋಬಳಿಯ ಸಿಆರ್ಸಿಗಳಾದ ಸುರೇಶ್, ವಿರೂಪಾಕ್ಷ ಸೇರಿದಂತೆ ಹರದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಶಿಕ್ಷಕರು ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಕೂಡ ಉಪಸ್ಥಿತರಿದ್ದರು. B H Ravi, Newsfive, Nagamangala.
ಬಂದಿದ್ದೀನಿ. ಈ ಪ್ರತಿಭಾ ಕಾರಂಜಿ ಅಂತ ಅನ್ನೋದು ನಮ್ಮ ನಾವು ಚಿಕ್ಕವರಾಗಿದ್ದಾಗ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಮಾತ್ರ ನಡೀತಾ ಇತ್ತು. ಈ ಪಂಚಾಯತಿ ಮಟ್ಟದಲ್ಲಿ ಇಂಥ ಕಾರ್ಯಕ್ರಮ ಎಲ್ಲೂ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಹಳ್ಳಿ ಮಕ್ಕಳುಗಳು ಅದು ಬೂದಿ ಮುಚ್ಚೋದ್ ಕೆಂಡದ ತರ ಒಳಗಡೆನೆ ಇದ್ಬಿಡ್ತಾ ಇದ್ರು. ಅದು ಯಾರಿಗೂ ಪ್ರಚಾರಕ್ಕೆ ಬರ್ತಾ ಇರ್ಲಿಲ್ಲ. ಏನಿದ್ರು ಸಿಟಿ ಮಕ್ಕಳಿಗೆ ಮಾತ್ರ ಅದನ್ನ ಅನುಭವಿಸ್ಕೊಂಡು ಹೋಗ್ತಾ ಇದ್ರು. ಈ ಒಂದು ಕಾರ್ಯಕ್ರಮನ ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇರೋದು ಒಂದು ನಮ್ಗೆ ಸಂತೋಷ. ಮಕ್ಕಳನ್ನ ಗುರುತಿಸಿ ಅವರ ಪ್ರತಿಭೆಯನ್ನ ಆ, ಈಚೆ ತರಬೇಕು ಅಂತ ಅನ್ನೋ ಉದ್ದೇಶ ಇದೆಯಲ್ಲ, ಇದು ತುಂಬಾ ಒಂದು ಸಂತೋಷದ ವಿಷಯ. ಅದು ನಿಮ್ಮ ಶಿಕ್ಷಕರಿಗೆ ಸೇರ್ಬೇಕಾಗಿರೋ ಒಂದು ಕೃತಜ್ಞತೆ ಅವರ ಮಕ್ಕಳು ಮತ್ತೆ ಅವರ ಶಿಕ್ಷ ಪೋಷಕರಿಂದ. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು ಎಷ್ಟೊಂದು ಖುಷಿಯಿಂದ ಬಂದವ್ರೆ ಅಂತಂದ್ರೆ ಅವ್ರು ನೋಡಕ್ಕೆ ಒಂದ್ ಚಂದ, ಅವರು ಎಷ್ಟೊಂದು ಮುದ್ದಾಗಿ ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕವಾಗಿ ಆ ಒಂದು ಇದರಲ್ಲಿ ಎಷ್ಟು ಇದರಿಂದ ಬಂದವ್ರೆ ಅಂತ ಅಂತ ಹೇಳಿದ್ರೆ ಅವ್ರಿಗೆ ಅದು ಒಂದು ಖುಷಿ. ಅದಕ್ಕೆ ಒಂದು ನಾವು ಪ್ರೋತ್ಸಾಹ ಕೊಡ್ಬೇಕಾಗಿರೋದು ನಮ್ಮ ಒಂದು ಧರ್ಮ. ಹಂಗಾಗಿ ಇವತ್ತಿನ ಪ್ರತಿಭೆಗಳನ್ನ ನೋಡ್ಬೇಕು ಅಂತ ಅಂತನೂ ಒಂದು ಖುಷಿ ಇದೆ. ಆದಷ್ಟು ಯಾರೋ ಒಂದಿಬ್ರನ್ನಾದ್ರೂ ನಂಗೆ ತೋರಿಸ್ಕೊಟ್ರೆ ಅದು ನಂಗೂ ಒಂದು ಸಂತೋಷ ಅಂತ ಅಂತ ಹೇಳ್ತಾ, ಹಿಂದೆ ಎಲ್ಲ ಏನಾಗ್ತಿತ್ತು ಅಂತ ಅಂತ ಹೇಳಿದ್ರೆ ನಮ್ಮ ಇದರಲ್ಲಿ ಶಿಕ್ಷಕರು ಒಂದ್ ಸ್ವಲ್ಪ ತಾರತಮ್ಯ ಮಾಡ್ತಾ ಇದ್ರು. ಆ ತಾರತಮ್ಯ ಮಾಡೋದ್ರಿಂದ ನಾವೇನ್ ಮಾಡ್ತಾ ಇದ್ದೋ ಅಂತ ಅಂತ ಹೇಳಿದ್ರೆ, ಬರೀ ಯಾರು ಚೆನ್ನಾಗಿ ಓದ್ತಾ ಇದ್ರು ಅವ್ರು ಮಾತ್ರ ಮುಂದಕ್ಕೆ ಬರ್ತಿದ್ರು. ನಮ್ಮಂತ ಒಂದ್ ಸ್ವಲ್ಪ ವೀಕ್ ಆಗಿರೋ ವಿದ್ಯಾರ್ಥಿಗಳೆಲ್ಲ ಹಿಂದಕ್ಕೆ ಹೋಗ್ಬಿಡ್ತಾ ಇದ್ರು. <laughs> ಹಂಗಾಗಿ ಇವಾಗ ನಾನು ಹೇಳೋದು ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ ಇದೇನೆ, ಯಾರು ಹಿಂದೆ ಇರ್ತಾರೋ ಅಂತವ್ರನ್ನ ಮುಂದೆ ತರಬೇಕು. ಮುಂದೆ ಇರೋರು ಮುಂದಕ್ಕೆ ಹೋಗ್ತಾನೆ ಇರ್ತಾರೆ, ಆದ್ರೆ ಹಿಂದೆ ಇರೋರ್ನ ಮುಂದಕ್ಕೆ ತರ್ತೀವಲ್ಲ, ಅದು ಒಂದು ಒಂದು ಹೆಚ್ಚಿನ ಶ್ರಮ ಅದಕ್ಕೆ ಹಾಕಿ ತರಬೇಕು. ಆದ್ರೆ ಒಂದೇ ಒಂದು ಉದಾಹರಣೆ ಏನಪ್ಪಾ ಅಂತ ಅಂತ ಹೇಳಿದ್ರೆ, ನಾವು ಮಾದರಿ ಶಾಲೆ ಒಳಗೆ ಓದ್ತಾ ಇದ್ದಿದ್ದು ಬ್ರಾಹ್ಮಣರ ಸ್ಕೂಲು. ಅದು ಯಾರಾದ್ರೂ ಬ್ರಾಹ್ಮಣರಿದ್ರೆ ತಪ್ಪು ತಿಳ್ಕೊಬೇಡಿ ಯಾರು, ಅದು ಬ್ರಾಹ್ಮಣರ ಸ್ಕೂಲು.
ಅವ್- ಅವಾಗ ಏನು ಅಂತ ಅಲ್ಲ, ಇರೋ ವಿಷಯ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾನು ಸೆವೆಂತ್ ಅಲ್ಲಿ ನೈಂಟಿ ಏಟ್ ತಗೊಂಡಿದ್ದೆ ಕನ್ನಡದಲ್ಲಿ. ಇಂಗ್ಲಿಷ್ನಲ್ಲಿ ಒಂಚೂರು ವೀಕ್ ಇದ್ದೆ ಆವಾಗ. ಹಂಗಾಗಿ ಏನಾಯ್ತು, ನನ್ನ ನಮ್ಮಪ್ಪ ತಗೊಂಡೋಗ್ಬಿಟ್ಟು ಮಾದರಿ ಸ್ಕೂಲ್ಗೆ ಸೇರಿಸ್ಬಿಟ್ರು, ಅಲ್ಲೇ ನೀವು ಓದ್ಬೇಕು ಅಂತ ಅಂತ ಹೇಳ್ಬಿಟ್ಟು ಹೇಳಿ. ಅಲ್ಲೇನಾಯ್ತು, ಮುಂದೆ ಕೂರ್ಸಿದ್ರು ನನ್ನ. ಒಬ್ರು ಮಾಸ್ಟರ್ ಬಂದ್ಬಿಟ್ಟು ಮುಂದೆ ಸಾಲಲ್ಲಿ ಕೂರ್ಸೋರು. ಆ ಇಂಗ್ಲಿಷ್ ಮಾಸ್ಟರ್ ಬಂದ್ಬಿಟ್ಟು ಏನಂತ ಅನ್ನೋರು, ಒಬ್ರು ಮೋಹನ್ ಅಂತಂದ್ರು, ಅಷ್ಟೇ ಇದ್ರು ಕಿವಿಗೆ, ಅವ್ರು ಬ್ರಾಹ್ಮಣರು, ಶಿವಲಿಂಗೇಗೌಡರು ಅಂತ ಅಂತ ಹೆಚ್ ಎಂ ಅವರು ನಮ್ಮ ಒಕ್ಕಲಿಗರು ಅವರು. ಅವ್ರು ಬಂದಾಗ ನನ್ನ ಮುಂದಿನ ಸಾಲಲ್ಲಿ ಕೂರ್ಸೋರು. ಈ ಮೋಹನ್ ಸರ್ ಬಂದಾಗ ಏನ್ ಮಾಡೋರು, ನನ್ನ ಹಿಂದಿನ ಸಾಲಲ್ಲಿ ಕೂರ್ಸ್ಬಿಡೋರು. ಯಾಕೆ, "What is your name?" ಅಂತ ಅಂದ್ರು.